ಮೇಷರಾಶಿಯವರು ಹೇಗಿರುತ್ತಾರೆ ಗೊತ್ತೇ? ಅವರ ಜೀವನದ ನಿಜವಾದ ರಹಸ್ಯಗಳು ಇಂದಿನ ವಿಡಿಯೋದಲ್ಲಿ ಬಹಿರಂಗವಾಗುತ್ತವೆ. ಮೇಷರಾಶಿಯವರು ಕುರಿಯಂತೆ ಅಡ್ಡಿ ತಡೆ ನೋಡದೆ ಯಾವ ಪರಿಸ್ಥಿತಿಯಲ್ಲಿಯೂ ತಮ್ಮ ಗುರಿಯನ್ನ ಮುಟ್ಟುವವರೆಗೂ ಮುಂದುವರಿಯುತ್ತಾರೆ. ಅವರ ಧೈರ್ಯ, ಸಾಹಸ ಮತ್ತು ಉತ್ಸಾಹ ಇತರರಿಗೂ ಪ್ರೇರಣೆ ನೀಡುತ್ತದೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮೇಷರಾಶಿಯವರ ವ್ಯಕ್ತಿತ್ವ, ಭಾವನೆಗಳು, ಉದ್ಯೋಗ, ಪ್ರೀತಿ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಗುಣಲಕ್ಷಣಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ Rashi Rahasya ಚಾನೆಲ್ಗೆ. ಇಲ್ಲಿ ನಾವು ಪ್ರತಿಯೊಂದು ರಾಶಿಯ ಆಳವಾದ ಗುಣಲಕ್ಷಣಗಳು, ಭಾವನೆಗಳು, ಜೀವನ ಪಾಠಗಳನ್ನು ವಿವರವಾಗಿ ಹಂಚುತ್ತೇವೆ. ಇಂದಿನ ವಿಷಯ ಮೇಷರಾಶಿ. ಹನ್ನೆರಡು ರಾಶಿಗಳಲ್ಲಿ ಮೊದಲ ಸ್ಥಾನದಲ್ಲಿರುವ ಮೇಷವು ಧೈರ್ಯ, ಉತ್ಸಾಹ, ಸಾಹಸ ಮತ್ತು ನಾಯಕತ್ವದ ಸಂಕೇತ. ಈ ವಿಡಿಯೋದಲ್ಲಿ ನಾವು ನೋಡೋದು ಮೇಷರಾಶಿಯವರ ವ್ಯಕ್ತಿತ್ವ, ಭಾವನೆಗಳು, ಉದ್ಯೋಗ, ಆರ್ಥಿಕತೆ, ಪ್ರೀತಿ, ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ. ಅವರ ನೈಸರ್ಗಿಕ ಗುಣಗಳು ಮತ್ತು ಜೀವನ ಪಾಠಗಳು ನಮ್ಮ ಜೀವನಕ್ಕೂ ಪ್ರೇರಣೆ ಆಗುತ್ತವೆ. ಮೇಷರಾಶಿಯವರು ಸಹಜ ನಾಯಕರು. ಅವರು ಯಾವ ಪರಿಸ್ಥಿತಿಯಲ್ಲಿಯೂ ಮುಂದೆ ಹೋಗುವ ಧೈರ್ಯವನ್ನು ತೋರಿಸುತ್ತಾರೆ. ಮೇಷರಾಶಿಯವರು ಕುರಿಯಂತೆ ಅಡ್ಡಿತಡೆ ನೋಡದೆ ತಮ್ಮ ಗುರಿಯನ್ನು ಮುಟ್ಟುವವರೆಗೂ ನುಗ್ಗುತ್ತಾರೆ. ಇವರ ಸ್ವಭಾವದಲ್ಲಿ ಉತ್ಸಾಹ ತುಂಬಾ ಹೆಚ್ಚಾಗಿದೆ. ಹೊಸ ಕೆಲಸ ಪ್ರಾರಂಭಿಸುವುದು ಇವರಿಗೆ ಸಂತೋಷ. ಅವರು ಎಲ್ಲರ ಗಮನ ಸೆಳೆಯುವ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ತುರ್ತು ನಿರ್ಧಾರ ತೆಗೆದುಕೊಳ್ಳುವುದು ಸಾಮಾನ್ಯ, ಆದರೆ ಕೆಲವೊಮ್ಮೆ ತಾಳ್ಮೆಯ ಕೊರತೆಯೂ ಕಾಣಿಸುತ್ತದೆ. ಕೋಪ ಬೇಗ ಬರುತ್ತದೆ, ಆದರೆ ಅದು ಕೂಡ ಬೇಗ ಮಾಯವಾಗುತ್ತದೆ. ಅವರ ಧೈರ್ಯ ಮತ್ತು ಸಾಹಸದಿಂದ ಅವರು ಸೋಲನ್ನು ಕೂಡ ಎದುರಿಸಲು ಸಿದ್ಧರಾಗಿದ್ದಾರೆ. ಒಂದು ಉದಾಹರಣೆ, ಒಬ್ಬ ಮೇಷರಾಶಿಯವನು ಹೊಸ ವ್ಯವಹಾರ ಪ್ರಾರಂಭಿಸಿದ. ಅನೇಕರಿಂದ ಇದು ಕಷ್ಟ, ಸಾಧ್ಯವಿಲ್ಲ ಎಂದು ಕೇಳಿದರೂ ಅವನು ಹೆದರುವುದಿಲ್ಲ. ಮೊದಲ ಪ್ರಯತ್ನದಲ್ಲಿ ವಿಫಲವಾದರೂ ಮತ್ತೊಮ್ಮೆ ಪ್ರಯತ್ನಿಸಿದ. ಕೊನೆಗೆ ಯಶಸ್ಸು ಸಿಕ್ಕಿತು. ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ, ಮೇಷರಾಶಿಯವರು ಕುರಿಯಂತೆ ಅಡ್ಡಿತಡೆ ನೋಡದೆ ಮುನ್ನಡೆಯುತ್ತಾರೆ. ಇಂತಹ ಕಥೆಗಳು ಅವರು ಯಾವ ರೀತಿಯ ಧೈರ್ಯ, ನಿರ್ಧಾರಶೀಲತೆ ಮತ್ತು ಉತ್ಸಾಹ ಹೊಂದಿರುವರು ಎಂಬುದನ್ನು ತೋರಿಸುತ್ತವೆ. ಮೇಷರಾಶಿಯವರು ಉದ್ಯೋಗದಲ್ಲಿ ಸಹಜ ನಾಯಕತ್ವ ತೋರಿಸುತ್ತಾರೆ. ಸೂಕ್ತ ಉದ್ಯೋಗ ಕ್ಷೇತ್ರಗಳು ಸೇನೆ, ಪೊಲೀಸ್, ಸುರಕ್ಷಾ ಸೇವೆಗಳು, ಕ್ರೀಡೆ, ಉದ್ಯಮ, ರಾಜಕೀಯ, ತಂತ್ರಜ್ಞಾನ. ಅವರು ಸ್ವಂತ ವ್ಯವಹಾರ ಅಥವಾ ನಾಯಕತ್ವ ಬೇಕಾದ ಕೆಲಸಗಳಲ್ಲಿ ಯಶಸ್ವಿಯಾಗುತ್ತಾರೆ. ಆರ್ಥಿಕವಾಗಿ ಅವರು ಹಣ ಗಳಿಸಲು ಶಕ್ತಿಶಾಲಿಗಳು, ಆದರೆ ಖರ್ಚು ಮಾಡುವ ಚಟು ಹೆಚ್ಚು. ಹೂಡಿಕೆ ಮಾಡುವಾಗ ತಾಳ್ಮೆ ಮತ್ತು ಯೋಚನೆಯೊಂದಿಗೆ ನಿರ್ಧಾರ ಮಾಡಿದರೆ ಹೆಚ್ಚು ಲಾಭ ಸಾಧ್ಯ.
ಮೇಷರಾಶಿಯವರು ತಮ್ಮ ಪ್ರೀತಿಪಾತ್ರರಿಗೆ ತುಂಬಾ ನಿಷ್ಠಾವಂತರಾಗಿರುತ್ತಾರೆ. ಸಂಬಂಧದಲ್ಲಿ ನೇರತೆ ಮತ್ತು ಭಾವನಾತ್ಮಕತೆ, ತಮ್ಮ ಸಂಗಾತಿಯನ್ನು ಸಂತೋಷಪಡಿಸಲು ಶ್ರಮ, ಕೆಲವೊಮ್ಮೆ ಸ್ವಾಮಿತ್ವದ ಭಾವನೆ ತೋರುವುದರಿಂದ ಸಂಬಂಧಗಳಲ್ಲಿ ಸವಾಲು. ಸ್ನೇಹದಲ್ಲಿ ಅವರು ಉತ್ಸಾಹಭರಿತರಾಗಿದ್ದಾರೆ. ಮೇಷರಾಶಿಯವರು ಕುರಿಯಂತೆ ಅಡ್ಡಿ ತಡೆಗಳನ್ನು ತಿದ್ದದೆ ಮುನ್ನಡೆಯುತ್ತಾರೆ ಎಂಬ ಗುಣ ಸ್ನೇಹ ಸಂಬಂಧಗಳಲ್ಲಿ ಸಹ ಸ್ಪಷ್ಟವಾಗಿ ಕಾಣುತ್ತದೆ. ಮೇಷರಾಶಿಯವರು ಸಾಮಾನ್ಯವಾಗಿ ಶಕ್ತಿಶಾಲಿ ದೇಹವನ್ನು ಹೊಂದಿದ್ದಾರೆ. ಆದರೆ ಹೆಚ್ಚು ಒತ್ತಡ, ಕೋಪದಿಂದ ತಲೆನೋವು, ರಕ್ತದೊತ್ತಡ ಅಥವಾ ದೌರ್ಬಲ್ಯ ಸಮಸ್ಯೆಗಳು ಸಂಭವಿಸಬಹುದು. ವ್ಯಾಯಾಮ, ಯೋಗ ಮತ್ತು ಧ್ಯಾನ ಅವರ ಶಕ್ತಿಯನ್ನ ಸಮತೋಲನದಲ್ಲಿ ಇಡುವುದು ಮುಖ್ಯ. ಭೌತಿಕ ಜೀವನದಲ್ಲಿ ತುಂಬಾ ತೊಡಗಿರುತ್ತಾರೆ. ಆದರೆ ಧ್ಯಾನ ಮತ್ತು ಪ್ರಾರ್ಥನೆ ಮನಸ್ಸಿಗೆ ಶಾಂತಿ ತರುತ್ತದೆ. ಶಕ್ತಿಯನ್ನ ಧೈರ್ಯ ಮತ್ತು ಉತ್ಸಾಹದಿಂದ, ಆದರೆ ನಿಯಮಿತ ಧಾರ್ಮಿಕ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಹರಿಸುವುದರಿಂದ ಮಹಾನ್ ಸಾಧಕರಾಗಿ ಆಗಬಹುದು. ನಿಮ್ಮ ರಾಶಿ ಮೇಷವಾ? ನಿಮ್ಮ ಸ್ನೇಹಿತರಲ್ಲಿ ಮೇಷರಾಶಿಯವರು ಇದಾರಾ? ನೀವು ಯಾವ ಗುಣವನ್ನು ಹೆಚ್ಚು ಅನುಭವಿಸುತ್ತೀರಿ? ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮೇಷರಾಶಿಯವರು ಧೈರ್ಯ, ಸಾಹಸ, ಉತ್ಸಾಹ ಮತ್ತು ನಾಯಕತ್ವದ ಸಂಕೇತ. ಮೇಷರಾಶಿಯವರು ಕುರಿಯಂತೆ ಅಡ್ಡಿತಡೆಗಳನ್ನೆಲ್ಲ ನೋಡದೆ ಮುಂದುವರಿಯುತ್ತಾರೆ. ಕೋಪ, ತುರ್ತು ನಿರ್ಧಾರಗಳು ಅವರ ದುರ್ಬಲತೆಗಳು. ಆದರೂ ಧೈರ್ಯ ಮತ್ತು ಶ್ರಮದಿಂದ ಯಶಸ್ಸು ಸಾಧಿಸುತ್ತಾರೆ. ನಮ್ಮ ಜೀವನದಲ್ಲಿಯೂ ಈ ಗುಣಗಳನ್ನು ಕಲಿಯುವುದು ಮುಖ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ನಮಗೆ ತಿಳಿಸಿ. Rashi Rahasya ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಮುಂದಿನ ರಾಶಿ ವಿಡಿಯೋವನ್ನು ಕೂಡಲೇ ಪಡೆಯಿರಿ. ಇನ್ನಷ್ಟು ಮಾಹಿತಿ ಮತ್ತು ವಿಶೇಷ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.